ನಮಸ್ಕಾರ. ಮಾಜಿ ಸಚಿವ HD Revanna ಜಾಮೀನು ಅರ್ಜಿಯ ವಿಚಾರಣೆ ನಡೀತಾ ಇದೆ. 42ನೇ ACMM ಕೋರ್ಟ್ನಲ್ಲಿ ಅರ್ಜಿ ವಿಚಾರಣೆ ಆಗ್ತಾ ಇದೆ. ಒಂದು ಗಂಟೆಯಿಂದಲೂ ಕೂಡ ಸೆಷನ್ಸ್ ಕೋರ್ಟ್ನಲ್ಲಿ ವಾದ ಪ್ರತಿವಾದ ನಡೀತಾ ಇದೆ. ಲೈಂಗಿಕ ದೌರ್ಜನ್ಯ ಕೇಸ್ನಲ್ಲೂ ರೇವಣ್ಣಗೆ ಸಂಕಷ್ಟ. ಒಂದು ಗಂಟೆಯಿಂದ ಸೆಷನ್ಸ್ ಕೋರ್ಟ್ನಲ್ಲಿ ವಾದ ಪ್ರತಿವಾದ ನಡೀತಾ ಇದೆ. ಕೆಲವೇ ಕ್ಷಣಗಳಲ್ಲಿ ರೇವಣ್ಣ ಜಾಮೀನು ಭವಿಷ್ಯ ನಿರ್ಧಾರ ಆಗುತ್ತೆ. ಎಸ್ಪಿಪಿ ಅಶೋಕ್ ನಾಯಕ್ ವಾದ ಮಂಡನೆ ಈಗ ಮುಕ್ತಾಯಗೊಂಡಿದೆ. ರೇವಣ್ಣ ಪರ ವಕೀಲ CV Nagesh ವಾದ ಮಂಡಿಸ್ತಾ ಇದ್ದಾರೆ. ರೇವಣ್ಣ ವಿರುದ್ಧ ಹಾಕಲಾಗಿರುವಂತಹ ಸೆಕ್ಷನ್ಗಳು 354A, 354D, 506, 509 ಅಡಿ ಮಾತ್ರ ಪ್ರಕರಣ ದಾಖಲಾಗಿದೆ. ಈ ಎಲ್ಲ ಸೆಕ್ಷನ್ಗಳು ಜಾಮೀನು ನೀಡಬಲ್ಲ ಸೆಕ್ಷನ್ಗಳಾಗಿವೆ. ಹೊಳೆನರಸೀಪುರ ನಗರ ಠಾಣೆಯಲ್ಲಿ ರೇವಣ್ಣ ವಿರುದ್ಧ ಪ್ರಕರಣ ದಾಖಲಾಗಿದೆ. ಅವರ ವಿರುದ್ಧ ಏನ್ ಪ್ರಕರಣಗಳು ದಾಖಲಾಗಿವೆಯೋ ಅವೆಲ್ಲ ಸೆಕ್ಷನ್ಗಳು ಜಾಮೀನು ನೀಡಬಲ್ಲ ಸೆಕ್ಷನ್ಗಳು. 554A, 554D, 506, 509 ಪ್ರಕರಣ ದಾಖಲಾಗಿದೆ. ಎಲ್ಲದರಲ್ಲೂ ಜಾಮೀನು ನೀಡಬಹುದಾದಂತಹ ಪ್ರಕರಣವೇ. ಹೊಳೆನರಸೀಪುರ ನಗರ ಠಾಣೆಯಲ್ಲಿ ಈ ಪ್ರಕರಣಗಳು ದಾಖಲಾಗಿದೆ. ಈಗ ಸೆಕ್ಷನ್ 436 ಇದರ ಅಡಿಯಲ್ಲಿ ಜಾಮೀನಿಗೆ ಅರ್ಜಿ ಹಾಕಿದ್ದೇನೆ. ಅರ್ಜಿಯನ್ನ ಆಲಿಸಿ ಮಾಡಿದಂತಹ ಮನವಿಯನ್ನ ಪರಿಗಣಿಸಿ ಜಾಮೀನು ಕೊಡಿ ಅಂತ ರೇವಣ್ಣ ಪರ ವಕೀಲ CV Nagesh ಅವರು ವಾದವನ್ನ ಮಂಡಿಸ್ತಾ ಇದ್ದಾರೆ. ಕಳೆದ ಒಂದು ಗಂಟೆಯಿಂದಲೂ ಕೂಡ ವಾದ ಪ್ರತಿವಾದ ನಡೀತಾ ಇದೆ. ಹಾಗಾದರೆ ರೇವಣ್ಣ ಅವರಿಗೆ ಜಾಮೀನ್ ಸಿಗತ್ತಾ ಅಥವಾ ಮತ್ತೆ ಜೈಲೇನಾ? ಕೆಲವೇ ಕ್ಷಣಗಳಲ್ಲಿ ನಿರ್ಧಾರ ಆಗತ್ತೆ. ಆರಂಭದಲ್ಲಿ ಎಸ್ಪಿಪಿ ಜೈನಾ ಕೊಠಾರಿ ಹಾಗೂ ಹೆಚ್ಚುವರಿ ಎಸ್ಪಿಪಿ ಅಶೋಕ್ ನಾಯಕ್ ವಾದ ಮಂಡಿಸಿದ್ರು. ಅವರ ವಾದ ಮುಕ್ತಾಯದ ಬೆನ್ನಲ್ಲೇ CV Nagesh ಅವರು ವಾದ ಮಾಡ್ತಾ ಇದ್ದಾರೆ. ಸ್ವಯಂ ಪ್ರೇರಿತವಾಗಿ ಕೋರ್ಟ್ ಮುಂದೆ ಶರಣಾಗಿದ್ದಾರೆ, ತಾವಾಗಿಯೇ ಜಾಮೀನು ಅರ್ಜಿ ಸಲ್ಲಿಸಿದ್ದಾರೆ ಅಂತ CV Nagesh ಅವರು ವಾದ ಮಂಡಿಸ್ತಿದ್ದಾರೆ. ಆರೋಪಿಯನ್ನ ಅರೆಸ್ಟ್ ಮಾಡಲಾಗಿದೆಯೇ ಅಂತ ನ್ಯಾಯಾಧೀಶರು ಪ್ರಶ್ನೆ ಮಾಡ್ತಾರೆ. ಸ್ವಯಂ ಪ್ರೇರಿತವಾಗಿ ಕೋರ್ಟ್ ಮುಂದೆ ಶರಣಾಗಿದ್ದಾರೆ, ತಾವಾಗಿಯೇ ಜಾಮೀನು ಅರ್ಜಿಯನ್ನ ಸಲ್ಲಿಸಿದ್ದಾರೆ ಅಂತ CV Nagesh ಅವರು ವಾದ ಮಾಡ್ತಾ ಇದ್ದಾರೆ. ರೇವಣ್ಣ ಪರ ವಕೀಲರು.
ರೇವಣ್ಣರಿಗೆ ಜಾಮೀನು ಕೊಡಬಾರ್ದು ಅಂತ ಎಸ್ಪಿಪಿ ಜೈನಾ ಕೊಠಾರಿ ಬಲವಾಗಿ ವಾದ ಮಂಡಿಸಿದ್ರು. ಅದಾದ ನಂತರ ಹೆಚ್ಚುವರಿ ಎಸ್ಪಿಪಿ ಅಶೋಕ್ ನಾಯಕ್ ಅವರು ಕೂಡ ವಾದ ಮಾಡಿದ್ರು. ನಾನ್ ಬೇಲೇಬಲ್ ಸೆಕ್ಷನ್ ಇದು, ಸೆಕ್ಷನ್ 376 ಸೇರ್ಪಡೆ ಆಗಿದೆ, ಹಾಗಾಗಿ ಜಾಮೀನು ಕೊಡಬಾರ್ದು ಅಂತ ಮನವಿ ಮಾಡಿದ್ರು. ಅದಾದ ಬೆನ್ನಲ್ಲೇ ಈಗ ರೇವಣ್ಣ ಪರ ವಕೀಲ ನಾಗೇಶ್ ಅವರು ವಾದ ಮಾಡ್ತಿದ್ದಾರೆ. ತಾವಾಗಿಯೇ ಜಾಮೀನು ಅರ್ಜಿಯನ್ನ ಸಲ್ಲಿಸಿದ್ದಾರೆ. ಅವರ ಮೇಲೆ ಹಾಕಿರುವಂತಹ ಸೆಕ್ಷನ್ಗಳು ಬೇಲೇಬಲ್ ಸೆಕ್ಷನ್ ಇರೋದ್ರಿಂದ ಜಾಮೀನು ಕೊಡಬಹುದು. ಬೇಲೇಬಲ್ ಸೆಕ್ಷನ್ ಹಾಕಲಾಗಿದೆ. 354A, 354D, 506, 509 ಪ್ರಕರಣ ಅವರ ವಿರುದ್ಧ ದಾಖಲಾಗಿರುವಂಥದ್ದು. ಎಲ್ಲದರಲ್ಲೂ ಜಾಮೀನು ನೀಡಬಹುದಾದಂತಹ ಸೆಕ್ಷನ್ಗಳೇ. ಬೇಲೇಬಲ್ ಸೆಕ್ಷನ್ ಇರೋದ್ರಿಂದ ಜಾಮೀನಿನ ಮೇಲೆ ರಿಲೀಸ್ ಮಾಡಲೇಬೇಕು. ಪ್ರಕರಣ ಈ ಕೋರ್ಟ್ ವ್ಯಾಪ್ತಿಯದ್ದಲ್ಲ ಅನ್ನೋದು ಸರಿಯಲ್ಲ. CV Nagesh ಅವರ ವಾದ ಇದು. SPP ಅವರು ಮಂಡಿಸಿದಂತಹ ವಾದಕ್ಕೆ CV Nagesh ಅವರು ಕೌಂಟರ್ ಕೊಡ್ತಾ ಇದ್ದಾರೆ. ಬೇಲೇಬಲ್ ಸೆಕ್ಷನ್ ಇರೋದ್ರಿಂದ ಜಾಮೀನಿನ ಮೇಲೆ ರಿಲೀಸ್ ಮಾಡಲೇಬೇಕು, ಪ್ರಕರಣ ಈ ಕೋರ್ಟ್ ವ್ಯಾಪ್ತಿಯದ್ದಲ್ಲ ಅಂತ ಹೇಳೋದು ಸರಿಯಲ್ಲ. ಸ್ವಯಂ ಪ್ರೇರಿತವಾಗಿಯೇ ಕೋರ್ಟ್ ಮುಂದೆ ಬಂದಿದ್ದಾರೆ, ಜಾಮೀನು ಅರ್ಜಿಯನ್ನ ಸಲ್ಲಿಸಿದ್ದಾರೆ ರೇವಣ್ಣ, ಹಾಗಾಗಿ ಜಾಮೀನು ಕೊಡಬೇಕು, ತನಿಖೆಗೆ ಸಹಕರಿಸ್ತಾರೆ. ಮರಣದಂಡನೆ, ಜೀವಾವಧಿ ಶಿಕ್ಷೆ ಇದೆಲ್ಲವನ್ನು ಕೂಡ ನಿರಾಕರಣೆ ಮಾಡ್ತಾರೆ CV Nagesh. ಹೊಳೆ ನರಸೀಪುರದಲ್ಲಿ ರೇವಣ್ಣ ವಿರುದ್ಧ ದೂರು ದಾಖಲಾಗಿದೆ. ಸೆಕ್ಷನ್ 354A, 354D, 506, 509 ಅಡಿ ಪ್ರಕರಣ ದಾಖಲಾಗಿದೆ. ಎಲ್ಲ ಸೆಕ್ಷನ್ಗಳು ಜಾಮೀನು ನೀಡಬಹುದು. CRPC 436 ಅಡಿಯಲ್ಲಿ ಜಾಮೀನಿಗೆ ಅರ್ಜಿ ಹಾಕಿದ್ದೇನೆ. ಬೇಲೇಬಲ್ ಸೆಕ್ಷನ್ ಇರೋದ್ರಿಂದ ಜಾಮೀನು ನೀಡಿ, ಜಾಮೀನು ಕೊಟ್ಟು ರಿಲೀಸ್ ಮಾಡಲೇಬೇಕು ಅಂತ ಮನವಿಯನ್ನ ಮಾಡ್ತಿದ್ದಾರೆ CV Nagesh.
ಜೀವಾವಧಿ ಮರಣದಂಡನೆ ಶಿಕ್ಷೆ ಸೆಕ್ಷನ್ ಇದ್ದಾಗ ನಿರಾಕರಣೆ. ಎಫ್ಐಆರ್ ದಾಖಲಾದ ದಿನ ಅಪರಾಧ ನಡೆದದ್ದಲ್ಲ. ಸಂತ್ರಸ್ತೆ ದೂರಿನ ಮೇರೆಗೆ ಎಫ್ಐಆರ್ ದಾಖಲಾಗಿದೆ. ಎಫ್ಐಆರ್ ದಾಖಲಾದ ದಿನ ಅಪರಾಧ ನಡೆದದ್ದಲ್ಲ. ಜೀವಾವಧಿ ಮರಣದಂಡನೆ ಶಿಕ್ಷೆ ಸೆಕ್ಷನ್ ಇದ್ದಾಗ ಜಾಮೀನು ನಿರಾಕರಿಸಬಹುದು. ದೂರು ದಾಖಲಾಗಿದೆ ನಿಜ. ದೂರು ದಾಖಲಾದ 5 ವರ್ಷ ಹಿಂದೆ ಪ್ರಕರಣ ನಡೆದದ್ದು ಅಂತ ಆರೋಪಿಸಲಾಗಿದೆ. ಕೇಸ್ ದಾಖಲಿಸೋದು ತೀರಾ ತಡವಾಗಿದೆ. 5 ವರ್ಷದ ಹಿಂದೆ ಪ್ರಕರಣ ನಡೆದದ್ದು, ಈಗ ದೂರು ಕೊಡಲಾಗಿದೆ. ಕೇಸ್ ದಾಖಲಾಗಿರೋದು ತೀರಾ ತಡವಾಗಿ. ಹಾಗಾಗಿ ಜಾಮೀನು ನಿರಾಕರಣೆ ಮಾಡಬಾರದು. ಸ್ವಯಂ ಪ್ರೇರಿತವಾಗಿ ಕೋರ್ಟ್ನ ಮುಂದೆ ಬಂದಿದ್ದಾರೆ ರೇವಣ್ಣ. ನೀವು ವಾದಿಸುವಾಗ ನಾನು ಗರ್ಭಗುಡಿಯಲ್ಲಿ ಕೂತ ಹಾಗೆ ಇದ್ದೆ. ಕೇಸಿನ ಸತ್ಯಾಸತ್ಯತೆಯ ಬಗ್ಗೆ ವಾದಕ್ಕೆ ಎಸ್ಪಿಪಿ ಆಕ್ಷೇಪ ಎತ್ತಿದ್ದಾರೆ. ಕೇವಲ ಅರ್ಜಿ ಮಾನ್ಯತೆಯ ಬಗ್ಗೆ ಎಸ್ಪಿಪಿ ಮನವಿ ಮಾಡಿದಂಥದ್ದು. ಕೇಸಿನ ಸತ್ಯಾಸತ್ಯತೆಯ ಬಗ್ಗೆ ಎಸ್ಪಿಪಿ ಆಕ್ಷೇಪ. ನೀವು ವಾದಿಸುವಾಗ ನಾನು ಗರ್ಭಗುಡಿಯಲ್ಲಿ ಕೂತ ಹಾಗೆ ಇದ್ದೆ, ನೀವು ಯಾಕೆ ಅಡ್ಡಿಪಡಿಸ್ತೀರಿ ಅನ್ನುವಂಥದ್ದು ಅವರ ಮಾತಿನ ಅರ್ಥ. ರೇವಣ್ಣರಿಗೆ ಜಾಮೀನು ಕೊಡಲೇಬೇಕು ಅಂತ CV Nagesh ಅವರು ಬಲವಾಗಿ ವಾದವನ್ನ ಮಾಡ್ತಾ ಇದ್ದಾರೆ. ಕೇವಲ ಅರ್ಜಿ ಮಾನ್ಯತೆಯ ಬಗ್ಗೆ ವಾದ ಮಾಡಿ ಅಂತ ಎಸ್ಪಿಪಿ ಮನವಿ ಮಾಡಿದಂಥದ್ದು. 1 ಗಂಟೆಯಿಂದಲೂ ಕೂಡ ಜಾಮೀನು ಅರ್ಜಿಯ ವಿಚಾರಣೆ ನಡೀತಾ ಇದೆ. ನಾವು ಚಿಕ್ಕವರಾಗಿದ್ದಾಗ ಅರೇಬಿಯನ್ ನೈಟ್ಸ್ ಕತೆ ಓದ್ತಾ ಇದ್ದೆವು, ಆದ್ರೆ ಈ ಪ್ರಕರಣದ ಕಥೆ ಅರೇಬಿಯನ್ ನೈಟ್ಸ್ಗಿಂತ ಕೆಟ್ಟದಾಗಿದೆ. ರೇವಣ್ಣ ಪರ ವಕೀಲ CV Nagesh ಅವರ ವಾದ ಇದು. ನಾವು ಚಿಕ್ಕವರಾಗಿದ್ದಾಗ ಅರೇಬಿಯನ್ ನೈಟ್ಸ್ ಕಥೆ ಓದ್ತಾ ಇದ್ವಿ, ಆದ್ರೆ ಇದು ಅದಕ್ಕಿಂತಲೂ ಕೂಡ ಕೆಟ್ಟದ್ದಾಗಿದೆ. ರೇವಣ್ಣ ಪರ ವಕೀಲ CV ನಾಗೇಶರ ವಾದ.
ರೇವಣ್ಣ ಅವರ ವಿರುದ್ಧ ಹಾಕಲಾಗಿರುವಂತಹ ಪ್ರಕರಣಗಳೇನಿದ್ದಾವೆ ಅವೆಲ್ಲವೂ ಕೂಡ ಜಾಮೀನು ನೀಡಬಹುದಾದಂತಹ ಪ್ರಕರಣ, ಜಾಮೀನು ನೀಡಲೇಬೇಕು ಅಂತ ಮನವಿಯನ್ನ ಮಾಡ್ತಾರೆ CV Nagesh. ಕೇಸಿನ ಸತ್ಯಾಸತ್ಯತೆಯ ಬಗ್ಗೆ ವಾದಕ್ಕೆ ಈ ಸಂದರ್ಭದಲ್ಲಿ SPP ಆಕ್ಷೇಪ ಎತ್ತುತ್ತಾರೆ. ಕೇವಲ ಅರ್ಜಿ ಮಾನ್ಯತೆಯ ಬಗ್ಗೆ ವಾದಕ್ಕೆ ಮನವಿ ಮಾಡ್ತಾರೆ. ಆಗ CV Nagesh ಹೇಳುವಂಥದ್ದು, ನೀವು ವಾದಿಸುವಾಗ ನಾನು ಗರ್ಭಗುಡಿಯಲ್ಲಿ ಕೂತಿದ್ದೆ, ಆ ರೀತಿ ಕೂತಿದ್ದೆ, ಈಗ ಯಾಕೆ ಅಡ್ಡಿಪಡಿಸ್ತೀರಾ ಅಂತ. ಇನ್ನೂ ಮುಂದುವರೆದಂತೆ CV Nagesh ಅವ್ರು ಹೇಳೋದು, ನಾವು ಚಿಕ್ಕವರಿದ್ದಾಗ ಅರೇಬಿಯನ್ ನೈಟ್ಸ್ ಕಥೆ ಓದ್ತಾ ಇದ್ದೆವು, ಆದರೆ ಈ ಪ್ರಕರಣದ ಕಥೆ ಏನಿದೆ ಅದು ಅರೇಬಿಯನ್ ನೈಟ್ಸ್ಗಿಂತ ಕೆಟ್ಟದ್ದಾಗಿದೆ. CV Nagesh ಅವರ ವಾದ. ರೇವಣ್ಣ ವಿರುದ್ಧ ಲೈಂಗಿಕ ದೌರ್ಜನ್ಯ ಆರೋಪ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಜಾಮೀನು ಅರ್ಜಿ ವಿಚಾರಣೆ ನಡೀತಾ ಇದೆ. 42ನೇ ACMM ಕೋರ್ಟ್ನಲ್ಲಿ 1 ಗಂಟೆಯಿಂದಲೂ ಕೂಡ ವಾದ ಪ್ರತಿವಾದ. ಈಗ CV Nagesh ಅವರು ವಾದ ಮಾಡ್ತಾ ಇದ್ದಾರೆ. ಮಾಹಿತಿದಾರರ ಮಾಹಿತಿ ಆಧರಿಸಿ ಬೆಂಗಳೂರಿಗೆ ಹೋಗಲಾಗಿತ್ತು. ಸಂತ್ರಸ್ತೆ ನೀಡಿದ್ದ ಗಣಕೀಕೃತ ದೂರನ್ನ ಸ್ವೀಕರಿಸಲಾಗಿದೆ. ಸ್ವತಃ ಹೊಳೆ ನರಸೀಪುರ PSI ಈ ಮಾತನ್ನ ಹೇಳಿದ್ದಾರೆ. ಮಾಹಿತಿದಾರರ ಮಾಹಿತಿ ಆಧರಿಸಿ ಬೆಂಗಳೂರಿಗೆ ಹೋಗಲಾಗಿತ್ತು. ಸಂತ್ರಸ್ತೆ ನೀಡಿದ್ದ ಗಣಕೀಕೃತ ದೂರನ್ನ ಸ್ವೀಕರಿಸಲಾಗಿದೆ. ಹೊಳೆ ನರಸೀಪುರ PSI ಈ ಮಾತನ್ನ ಹೇಳಿದ್ದಾರೆ. 5 ವರ್ಷಗಳ ಹಿಂದಿನ ಆರೋಪಕ್ಕೆ ಈಗ ದೂರು ದಾಖಲಾಗಿದೆ. ಸಂತ್ರಸ್ತೆ ತಡವಾಗಿ ದೂರು ದಾಖಲಿಸಿದ್ದಾರೆ. ಹೊಳೆ ನರಸೀಪುರ PSI ಬೆಂಗಳೂರಿನಲ್ಲಿ ದೂರು ಪಡೆದರು. ಬೆಂಗಳೂರಿನ ಅಜ್ಞಾತ ಸ್ಥಳದಲ್ಲಿ ದೂರು ಪಡೆದಿದ್ದಾರೆ. ರೇವಣ್ಣ ಪರ ವಕೀಲ CV Nagesh ಅವರ ವಾದ ಇದು.
ಗೌಪ್ಯ ಸ್ಥಳದಿಂದ ಬಂದ ಮಹಿಳೆ ಟೈಪ್ ಮಾಡಿದ ದೂರು ನೀಡಿದ್ದಾರೆ. ಅದನ್ನ ಸ್ವೀಕರಿಸಿ ಪೊಲೀಸರು ಎಫ್ಐಆರ್ ಹಾಕಿದ್ದಾರೆ. ಈ ಪ್ರಕರಣ ಅರೇಬಿಯನ್ ನೈಟ್ಸ್ ಕಥೆಗಿಂತಲೂ ಕೂಡ ಕೆಟ್ಟದ್ದಾಗಿದೆ. CV Nagesh ಅವರ ವಾದ ಇದು. ಕೃತ್ಯ ನಡೆದಂತಹ ದಿನ ದೂರು ದಾಖಲಿಸಿಲ್ಲ. ಏಪ್ರಿಲ್ 28ರಂದು ದೂರಿನ ಮೇರೆಗೆ ಎಫ್ಐಆರ್ ಹಾಕಲಾಗಿದೆ. 5 ವರ್ಷಗಳ ಹಿಂದಿನ ಆರೋಪಕ್ಕೆ ದೂರು ದಾಖಲಾಗಿದೆ. ಸಂತ್ರಸ್ತೆ ತಡವಾಗಿ ದೂರು ದಾಖಲಿಸಿದ್ದಾರೆ. ಹೊಳೆನರಸೀಪುರ ಪಿಎಸ್ಐ ಬೆಂಗಳೂರಿನಲ್ಲಿ ದೂರು ಪಡೆದರು. ಗೌಪ್ಯ ಸ್ಥಳದಲ್ಲಿ ದೂರು ಪಡೆದರು. ಆ ದೂರಿನ ಮೇರೆಗೆ ರೇವಣ್ಣ ವಿರುದ್ಧ ಎಫ್ಐಆರ್ ಮಾಡಲಾಗಿದೆ. ಮಾಹಿತಿದಾರರ ಮಾಹಿತಿ ಆಧರಿಸಿ ಬೆಂಗಳೂರಿಗೆ ಹೋಗಲಾಗಿತ್ತು. ಸಂತ್ರಸ್ತೆ ನೀಡಿದ್ದ ಗಣಕೀಕೃತ ದೂರನ್ನ ಸ್ವೀಕರಿಸಲಾಗಿದೆ. ಸ್ವತಃ ಹೊಳೆನರಸೀಪುರ ಪಿಎಸ್ಐ ಈ ಮಾತನ್ನ ಹೇಳಿದ್ದಾರೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.